ರೈತ ಸ್ನೇಹಿತರಿಗೆಲ್ಲ ನಮಸ್ಕಾರ. ಇವಾಗ ಈ ವರ್ಷ ಮಳೆ ಜಾಸ್ತಿ ಆಗಿದ್ದರಿಂದ ತೊಂಡೆ ನೆಡುವುದೆಲ್ಲ ಸ್ವಲ್ಪ ತಡವಾಗಿದೆ. ಕೆಲವರು ಮಳೆಯಲ್ಲಿ ನಟ್ಟಿದ್ದಾರೆ, ಕೆಲವರು ತಡ ಆಗ್ತಾಯಿದೆ. ಆದರೆ ತೊಂಡೆ ನೆಡುವುದು ಸರಿಯಾದ ಕ್ರಮಗಳು ಆಲ್ರೆಡಿ ಹೇಳಿದ್ದೇನೆ, ಟ್ರಂಚ್ ಮಾದರಿ ಹಾಗೂ ಹೊಂಡದ ಮಾದರಿ. ಇವಾಗ ನಾನು ಮಾಡ್ತಾ ಇರೋದು ಹೊಂಡದ ಮಾದರಿಯಲ್ಲಿ. ಹೊಂಡದ ಮಾದರಿಯಲ್ಲಿ ತರಕಾರಿ ತೊಂಡೆಕಾಯಿ ಬೆಳೆದರೆ ಏನು ಲಾಭ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಇವಾಗ ಹೇಳ್ತೀನಿ. ಇವಾಗ ಬೇಸಿಗೆ ಕಾಲ ಆಗಿರೋದ್ರಿಂದ ಹೊಂಡ ಮಾಡೋದ್ರಿಂದ ಏನಾಗುತ್ತೆ, ನೀವು ನೀರು ಹಾಕಿದ್ದು ಅದರ ಬುಡದಲ್ಲೇ ನೀರು ನಿಲ್ಲುತ್ತೆ. ಅದು ಮುಖ್ಯ ಒಂದು ಕಾರಣ. ಹೊಂಡ ಎಷ್ಟು ಬೇಕು ಅಂದರೆ ಒಂದೂವರೆ ಅಡಿ ಆಳ, ಒಂದೂವರೆ ಅಡಿ, ಒಂದು ಐದು ಫೀಟು ಅಗಲ ಮಾಡಬೇಕು. ಯಾಕೆ ಅಂದರೆ ಒಂದೊಂದು ಹೊಂಡ ಎಷ್ಟು ಹೊಂಡ ಬೇಕಾದರೂ ಮಾಡ್ಬೋದು. ನಿಮ್ಮಲ್ಲಿ ಎಷ್ಟು ತೊಂಡೆ ಬಳ್ಳಿ ಇದೆ ಅಷ್ಟು ಹೊಂಡ ಮಾಡ್ಬೋದು. ಆದರೆ ಒಂದು ಹೊಂಡ ಆದಷ್ಟು ಐದು ಫೀಟ್ ಆಗಲಿ, ಐದು ಅಥವಾ ನಾಲ್ಕು ಫೀಟ್ ಇರಲಿ. ಅದರಲ್ಲಿ ಏನು ಅಂದರೆ ಒಂದೊಂದು ಹೊಂಡದಲ್ಲಿ ಒಂದು ಐದು ಬಳ್ಳಿಗಳನ್ನು ನಾಟಿ ಮಾಡಿ ನಾಟಿ ಮಾಡಿ ಅದು ಯಾಕೆ ನಿಮ್ಗೆ ಅದು ಹೆಲ್ಪ್ ಆಗುತ್ತೆ ಅಂದರೆ ನಿಮಗೆ ಚಪ್ಪರ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನಿಮಗೆ ಯಾವ ಥರ ಯಾವ ಶೇಪಲ್ಲಿ ಬೇಕೋ ಆ ಥರ ನೀವು ಹೊಂಡ ಮಾಡ್ಕೊಳ್ಳಿ. ಒಂದೂವರೆಯಿಂದ ಎರಡು ಫೀಟ್ ಆ ಹೊಂಡ ಇರಲಿ. ಆಮೇಲೆ ಗೊಬ್ಬರ ಹಾಕಿ ಮಣ್ಣನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಬಳ್ಳಿ ಬೆ ಬೆಳೆದ ಬಳ್ಳಿಯನ್ನು ಕಟ್ ಮಾಡ್ಕೊಳ್ಳಿ. ಅದು ಸೊಂಟದ ಮೇಲಿರುವಂಥ ಬಳ್ಳಿಗಳನ್ನು ಕಟ್ ಮಾಡ್ಕೊಳ್ಬೇಕು. ನೀವು ಹಳೆ ಬಳ್ಳಿ ತಗೊಳ್ಳೋದಾದರೆ ಅಥವಾ ಬೇರೆ ಕಡೆಯಿಂದ ಹೋಗಿ ತರೋದಾದರೂ ಇದರಲ್ಲಿ ಚಪ್ಪರದಲ್ಲಿ ಹಂಬಿರುವಂಥದ್ದು ಬಳ್ಳಿಗಳು ಅಷ್ಟು ಚೆನ್ನಾಗಿ ಬರುವುದಿಲ್ಲ ಅನ್ನೋದು ಒಂದು ನಂಬಿಕೆ. ಕೆಲವು ಕ ಕ ಒಮ್ಮೊಮ್ಮೆ ಬರ್ತವೆ. ಆದರೆ ಇದರಿಂದ ಮೇಲೆ ಬಂದಿರುವಂಥ ಸೊಂಟದಿಂದ ಮೇಲೆ ಬಂದಿರುವಂಥದ್ದು ದಪ್ಪ ಸ್ವಲ್ಪ ಬೆಳೆದಿರುವಂಥ ಬಳ್ಳಿಗಳನ್ನು ತಗೊಳ್ಳಿ. ತಗೊಂಡು ಅದನ್ನು ಆ ಮಣ್ಣಿನಲ್ಲಿ ಹಾಕಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಏನು ಮಾಡಬೇಕು, ಗೊಬ್ಬರ ಹಾಕಬೇಕು. ಅದು ಗೊಬ್ಬರ ಹಾಕಿ ಮಣ್ಣು ಮಿಕ್ಸ್ ಮಾಡಿದ್ದು ಒಂದು ಇದಾದರೆ ಅದನ್ನು ಯಾವ ರೀತಿ ಅಂದರೆ ಒಂದು ಗೆ ಒಂದು ಬಳ್ಳಿಯಿಂದ ಒಂದು ಬಳ್ಳಿಗೆ ಒಂದು ಒಂದು ಅಡಿ ಆದರೂ ಗ್ಯಾಪ್ ಇಡಲಿ. ಒಂದು ಅಡಿ ಗ್ಯಾಪ್ ಇಟ್ಟರೆ ಏನಾಗುತ್ತೆ ಅಂದರೆ ಅದನ್ನು ಬಳ್ಳಿ ಬೇರು ಬಿಡಲಿಕ್ಕೆ ಚೆನ್ನಾಗಾಗುತ್ತೆ. ಅದರಲ್ಲಿ ನಿಮಗೆ ಎಲ್ಲ ಬಳ್ಳಿ ಬರುತ್ತಂತ ಹೇಳುವುದಿಲ್ಲ, ಆದರೆ ಮೂರು ನಾಲ್ಕು ಬಳ್ಳಿ ಅಂತೂ ಬಂದೇ ಬರುತ್ತೆ. ಒಂದು ಒಂದು ಐದು ಅಡಿ ಐದು ಫೀಟ್ ಅಗಲದ ಒಂದು ಹೊಂಡದಲ್ಲಿ ಒಂದು ಫೀಟಿಗೆ ಒಂದು ಹಾಕಿದ್ರೆ ಐದು ಬಳ್ಳಿ ಹಾಕಿದ್ರೆ ಅದರಲ್ಲಿ ಎರಡು ಮೂರು ಬಂದ್ರೂ ನಿಮಗೆ ಉತ್ತಮ ಇಳುವರಿ ಬರುತ್ತೆ. ಮತ್ತು ಚಪ್ಪರ ಮಾಡೋದು ನಿಮ್ಗೆ ತುಂಬ ಈಸಿ. ನಾಲ್ಕು ಕಂಬ ಹಾಕಿ ಒಂದೊಂದಕ್ಕೆ ಬೇಕಾದ್ರೂ ಸಪ್ರೇಟಾಗೂ ಮಾಡ್ಬೋದು, ಅಥವಾ ಜಾಯಿಂಟ್ ಮಾಡಿಯೂ ಮಾಡ್ಬೋದು, ಅಥವಾ ಸರ್ಗಿ ಥರ ವಯರನ್ನು ಜಿ ಐ ವಯರ್ನ ಕಟ್ಟಿ ಅದನ್ನು ಬೇಲಿ ಇದ್ರ ಥರ ಮಾಡಿ ಚಪ್ಪರ ಥರ ಮಾಡಿಯೂ ಮಾಡ್ಬೋದು. ಅದು ಈಸಿ ಆಗುತ್ತೆ. ಮತ್ತು ಇದಕ್ಕೆ ನಿಮಗೆ ಗೊಬ್ಬರ ಇದೆಲ್ಲ ಹಾಕಲಿಕ್ಕೆ ಹೊರಗಡೆ ಹೋಗೋದಿಲ್ಲ. ಅದರಿಂದ ನಿಮಗೇನಾಗುತ್ತೆ, ಗೊಬ್ಬರದ ನೀರು ಇದು ಸಹ ಒಂದು ಹದಿನೈದು ದಿನ ಚಿಗುರು ಬಂದ ನಂತರ ಸಗಣಿ ನೀರು ಹಾಕಬೇಕಾಗತ್ತೆ. ಮತ್ತು ಕೆಲವರು ನೆಲಗಡಲೆ ಹಿಂಡಿ ಹಾಕ್ತಾರೆ. ನೆಲಗಡಲೆ ಹಿಂಡಿ ಹಾಕಬೇಕು ಅಂತಿಲ್ಲ, ಹಾಕುವವರು ಹಿಂಡಿಗಳು ಹಾಕುವಂಥವ್ರು ಹಿಂಡಿಗಳು ಹಾಕ್ಬೋದು. ಬೇವಿನ ಹಿಂಡಿ ಒಂದು ಸ್ವಲ್ಪ ಮತ್ತು ನೆಲಗಡಲೆ ಹಿಂಡಿನ ಮಿಕ್ಸ್ ಮಾಡಿ ಹಾಕಬೇಕು. ನಾವು ಬಳ್ಳಿನ ನಾಟಿ ಮಾಡಿದ ನಂತರ ಅದರ ಮೇಲೂ ಸ್ವಲ್ಪ ಗೊಬ್ಬರ ಹಾಕಬೇಕು ಈ ಥರ. ಯಾಕೆ ಗೊಬ್ಬರ ಹಾಕಬೇಕು ಅಂದರೆ ನಾವು ಅಡಿಗಡೆ ಮಣ್ಣಲ್ಲಿ ಮಿಕ್ಸ್ ಮಾಡಿರ್ತೀವಿ, ಮತ್ತು ಮೇಲೆ ಸ್ವಲ್ಪ ಕೊಟ್ಟರೆ ಅವಕ್ಕೆ ಪೌಷ್ಟಿಕಾಂಶ ಜಾಸ್ತಿ ಸಿಕ್ಕುತ್ತೆ. ಯಾಕೆಂದರೆ ನಾವು ನೈಸರ್ಗಿಕ ಕೃಷಿ ಹಾಗೂ ಸಾವಯವ ಕೃಷಿಯಲ್ಲಿ ಕೆಮಿಕಲ್ ಕೊಡದೇ ಇರೋದ್ರಿಂದ ನಾವು ಈ ರೀತಿ ಹಾಕಿ ಗೊಬ್ಬರ ಹಾಕಿ ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕಬೇಕು. ಅತಿಯಾಗ ಮಣ್ಣು ಮೇಲ್ಗಡೆ ಹಾಕಬಾರ್ದು, ಬಳ್ಳಿ ಮೇಲ್ಗಡೆ ಸ್ವಲ್ಪ ಮಣ್ಣು ಮಾತ್ರ ಬಳ್ಳಿ ಮೇಲೆ ಹಾಕಬೇಕು. ಅದರಿಂದ ಏನಾಗುತ್ತೆ ಅಂದರೆ ಬಳ್ಳಿ ಬೇಗ ಚಿಗುರು ಬರುತ್ತೆ. ಯಾಕೆಂದರೆ ಗಂಟಲ್ಲಿ ಚಿಗುರು ಬರೋದ್ರಿಂದ ಸ್ವಲ್ಪ ಮಣ್ಣು ಹಾಕಿ ಇದು ಮಾಡಿದ್ರೆ ಸಾಕು. ಆಮೇಲೆ ನೀರು ಬಿಟ್ಟ ನಂತರ ಅದು ಸ್ವಲ್ಪ ಕೆಳಗೆ ಹೋಗುತ್ತೆ. ಅದ್ರ ಮೇಲೆ ಸ್ವಲ್ಪ ಫಸ್ಟಿಗೆ ಸ್ಟಾರ್ಟಿಗೆ ಸ್ವಲ್ಪ ನೀರು ಹಾಕಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ಇದಾಗ್ತಾ ಆಗ್ತಾ ನೀರು ಹಾಕ್ತಾ ಬರಬೇಕು. ಒಂದೇ ಸತಿ ನೀರನ್ನು ತುಂಬಿಸ್ಬಾರ್ದು. ಆಮೇಲೆ ಫಸ್ಟು ಬಕೆಟಲ್ಲಿ ನೀರು ಹಾಕೋದು ತುಂಬ ಒಳ್ಳೆಯದು. ಇಲ್ಲಾಂದರೆ ನೀವು ಪೈಪಲ್ಲಿ ಹಾಕೋದಾದ್ರೆ ಪೈಪಲ್ಲಿ ಒಂದು ಸತಿ ನೀರನ್ನು ಹಾಕಿ ಆ ನೀರನ್ನು ಫುಲ್ ಒದ್ದೆ ಆಗೋ ಥರ ಮಾಡಿ. ಒದ್ದೆ ಆಗೋ ಥರ ಮಾಡಿದ್ರೆ ಏನಾಗುತ್ತೆ ಅಂದರೆ ಅದು ಬೇರೆ ರೀತಿ ಇದು ಬರೋದಿಲ್ಲ, ಎಲ್ಲವೂ ಮೊಳಕೆ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನೊಂದು ವಿಧಾನ ಹೇಗೆ ಅಂದರೆ ಮೊಳಕೆ ಬರೆಸಿ ಆನಂತರ ಹಾಕೋ ವಿಧಾನವೂ ಇದೆ. ಅದು ಆ ರೀತಿಯೂ ಮಾಡ್ಬೋದು. ಕೆಲವರು ಮೊಳಕೆ ಬೇರೆ ಕಡೆ ಬರ್ ಬ ಮೊಳಕೆ ಬಂದ ನಂತರ ಆ ಗಿಡಗಳನ್ನು ನಡ್ ನಾಟಿ ಮಾಡ್ಬೋದು. ಆ ರೀತಿ ವಿಧಾನವೂ ಇದೆ. ಇದು ಈ ವಿಧಾನ ಹೇಗೆ ಅಂದರೆ ನಾವು ಇದು ನಟ್ಟು ಆಮೇಲೆ ಮೊಳಕೆ ಬರೋ ಥರ ಮಾಡೋದು. ಎರಡು ವಿಧಾನವೂ ತುಂಬ ಒಳ್ಳೆಯದಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.